ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿಮ್ಮ ಆತ್ಮ, ಹೃದಯ, ಮನಸ್ಸನ್ನು ತೆರೆದು ಈ ಚಿಂತನೆಯನ್ನ ಚಿಂತಿಸ್ತಾ ಇದ್ದೆ. ಈ ಚಿಂತನೆ ನಮ್ಮ ಜೀವನದ ಹಾದಿಗೆ ಒಂದು ಮಾರ್ಗವಾಗಿದೆ. ನಮ್ಮ ಜ್ಞಾನವನ್ನು ಉದಯಿಸುವಂಥದ್ದಾಗಿದೆ. ನಮ್ಮ ವಿಶ್ವಾಸವನ್ನು ದೃಢಪಡಿಸುವಂಥದ್ದಾಗಿದೆ. ಪ್ರಿಯರೇ, ನಾವು ಪ್ರತಿದಿನದಲ್ಲಿ ದೇವರ ಮುಂದೆ ಕುಳಿತುಕೊಳ್ತಾ ಇದ್ದೇವೆ, ಮನುಷ್ಯರ ಮುಂದೆಯೂ ಸಹ ಇದ್ದೇವೆ. ಚಿಂತಿಸಿ ನೋಡಿ, ಎಲ್ಲ ಚಿಂತಿಸಿ ನೋಡಿ. ಅಯ್ಯೋ, ಯಾರು ನನ್ನ ಮೇಲೆ ಕರುಣೆ ತೋರೋದೇ ಇಲ್ಲ, ಅಯ್ಯೋ ಯಾರಿಗೂ ನನ್ನ ಮೇಲೆ ಅಕ್ಕರನೇ ಇಲ್ಲ, ಅಯ್ಯೋ ನನಗೆ ಯಾರ ಮೇಲೆ ಪ್ರೀತಿನೂ ಇಲ್ಲ, ಅಯ್ಯೋ ನನ್ನ ಯಾರು ನೋಡಿದ್ರು ನೋಡಿದರಾಗೆ ಇರ್ತಾರೆ ಎಂಬುದಾಗಿ ನಾವು ಮತ್ತೊಬ್ಬರು ನಮ್ಮ ಮೇಲೆ ಮರುಕ ತೋರುವುದಕ್ಕಾಗಿ ಕಳವಳ ಪಡ್ತಾ ಇರ್ತೇವೆ. ಯಾರೂ ನಮ್ಮ ಹತ್ರ ಬರಲಿಲ್ಲ, ಯಾರೂ ಸಹಾಯ ಮಾಡಲಿಲ್ಲ ಎಂಬ ಅನೇಕ ಕೊಂಕುಗಳನ್ನು ಇಟ್ಟುಕೊಂಡು ನಾವು ಮಾತನಾಡ್ತಾ ಇರ್ತೇವೆ. ಇದು ಮನುಷ್ಯನ ಸಹಜ ಸ್ವಭಾವ. ನನ್ನಲ್ಲಿಯೂ ಆ ಸ್ವಭಾವ ಇದೆ, ನಿಮ್ಮಲ್ಲಿಯೂ ಆ ಸ್ವಭಾವ ಇದೆ, ಪ್ರತಿಯೊಬ್ಬರಲ್ಲಿಯೂ ಈ ಸ್ವಭಾವ ಇದೆ. ಪ್ರಿಯರೇ, ದೇವರು ನಮ್ಮೊಡನಿದ್ದಾರೆ ಎಂಬ ಭರವಸೆ ನಮಗಿರಬೇಕು. ನಮ್ಮಲ್ಲಿ ದೇವರು ಇದ್ದಾರೆ ಎಂಬಂತಹ ಭರವಸೆ ಬರುವ ತನಕ ನಮ್ಮ ಜೀವನದಲ್ಲಿ ಬರುವಂತಹ ಶೋಧನೆಗಳಲ್ಲಿ ನಾವು ಬರೀ ಅಳ್ತಾ ಇರ್ತೇವೆ ಅಥವಾ ಯೋಚನೆ ಮಾಡ್ತಾ ಇರ್ತೇವೆ. ಯಾಕೆ ಹೀಗೆ ಆಯ್ತಲ್ಲ, ನಾನು ಹಾಗೆ ಮಾಡಿದೆ, ನಾನು ಹೀಗೆ ಪ್ರಾರ್ಥಿಸ್ತಾ ಇದ್ದೆ, ನಾನು ದಿನಪ್ರತಿ ಬಲಿಪೂಜೆಗೆ ಹೋಗ್ತಾ ಇದ್ದೆ, ದೇವರ ವಾಕ್ಯ ಕೇಳ್ತಾ ಇದ್ದೆ, ನಾನು ಧ್ಯಾನಗಳಿಗೆ ಹೋಗ್ತಾ ಇದ್ದೆ, ನನ್ನ ಮನೇಲಿ ಯಾಕೆ ಈ ಹೋರಾಟ, ನನ್ನ ಮನೇಲಿ ಯಾಕೆ ಈ ಸಂಕಟ, ನನ್ನ ಮನೇಲಿ ಯಾಕೆ ಈ ಅಪಘಾತ, ನನ್ನ ಮನೇಲಿ ಯಾಕೆ ಈ ದರಿದ್ರ, ನನ್ನ ಗಂಡ ಯಾಕೆ ಬದಲಾವಣೆ ಆಗ್ಲಿಲ್ಲ, ನನ್ನ ಹೆಂಡತಿ ಯಾಕೆ ಬದಲಾವಣೆ ಆಗ್ಲಿಲ್ಲ, ನನ್ನ ಮಕ್ಕಳು ಯಾಕೆ ಬದಲಾವಣೆ ಆಗಿಲ್ಲ, ನನ್ನ ತಂದೆ ತಾಯಿ ಯಾಕೆ ಬದಲಾವಣೆ ಆಗ್ಲಿಲ್ಲ, ನನ್ನ ಅಕ್ಕ ತಂಗಿರು ಯಾಕೆ ಬದಲಾವಣೆ ಆಗ್ಲಿಲ್ಲ, ನಾನು ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನಾನು ಎಷ್ಟು ಕುತ್ಕೊಳ್ತಾ ಇದ್ದೀನಿ, ಎಷ್ಟು ಉಪವಾಸ ಮಾಡ್ತಾ ಇದ್ದೀನಿ, ಎಲ್ಲ ಪ್ರಶ್ನಾರ್ಥಕ ಚಿಹ್ನೆಗಳು ನಿನ್ನಲ್ಲಿ ಮರುಕಳಿಸ್ತಾ ಇರ್ತದೆ. ಕಾರಣ, ನೀವು ನಾನು ಪ್ರಾರ್ಥಿಸುವುದರಿಂದ ನನ್ನ ಮನಸ್ಸಲ್ಲಿ ಇಷ್ಟೆಲ್ಲ ಗೊಂದಲಗಳು ಯಾಕೆ ಗೊತ್ತುಂಟ ನನ್ನ ಸಹೋದರನೇ ಸಹೋದರಿ? ಈ ಪ್ರಶ್ನೆಗಳು ನಿನ್ನಲ್ಲಿ ನಿನ್ನಲ್ಲಿ ಅಚಲವಾದ ವಿಶ್ವಾಸವಿಲ್ಲ. ನಿನ್ನ ವಿಶ್ವಾಸ ಒಂದು ಮರಳಿನ ಮೇಲೆ ಮನೆ ಕಟ್ಟಿದಂತಿದೆ, ಬಂಡಿಯ ಮೇಲೆ ಮನೆ ಕಟ್ಟಿದಂತಿಲ್ಲ. ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು, ಆಳವಾಗಿ ಚಿಂತಿಸು. ಈ ಚಿಂತನೆಯಲ್ಲಿ ಬೆಳಗಿನ ಜಾವದಕ್ಕೆ ನೀನು ಕಿವಿಗೊಡುತ್ತಾ ಇದ್ದೀಯ, ಚಿಂತಿಸಿ ನೋಡು. ಈ ಎಲ್ಲ ಹೋರಾಟಗಳು ನಿನ್ನ ಬದುಕಿನಲ್ಲಿ ಇಟ್ಟುಕೊಂಡು ನೀನು ಅಯ್ಯೋ ದೇವರು ನನ್ನನ್ನು ನೋಡಲಿಲ್ಲ, ದೇವರಿಗೆ ಕಣ್ಣಿಲ್ಲ, ಅಯ್ಯೋ ದೇವರೇ ದೇವರೇ ನಾನು ಇಷ್ಟು ಪ್ರಾರ್ಥನೆ ಮಾಡಿ ನನಗೆ ಸದುತ್ತರವಿಲ್ಲ ಎಂದು ನೀನು ಕನವರಿಸುತ್ತಿರುವಿಯಲ್ಲ.
ಕಾರಣ ಇಷ್ಟೇ, ನಿನ್ನಲ್ಲಿ ದೃಢವಾದ ವಿಶ್ವಾಸದ ಕೊರತೆ. ಕೀರ್ತನೆಗಾರ ಹೇಳುತ್ತಾನೆ ತೊಂಬತ್ತ ನಾಲ್ಕನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ ಧ್ಯಾನಿಸುವಾಗ, ನನಗೆ ನನಗಿಲ್ಲದಿದ್ದರೆ ಪ್ರಭುವಿನ ಮರುಕ ಮನೆಯಾಗುತ್ತಿತ್ತನೆಗೆ ಅದೋ ಲೋಕ. ನೋಡಿ, ಕೀರ್ತನೆಗಾರ ಹೇಳ್ತಾನೆ, ಮನುಷ್ಯನನ್ನ ನೋಡಿ ಹೇಳೋದಿಲ್ಲ, ದೇವನ ನನಗೆ ದೇವರ ಕರುಣೆ ನನಗಿಲ್ಲ ಅಂದ್ರೆ ನನ್ನ ಮನೆ ನನಗೆ ಅದೋ ಲೋಕವಾಗ್ತಾ ಇತ್ತು, ಸ್ಮಶಾನವಾಗ್ತಾ ಇತ್ತು. ಪ್ರಿಯರೇ, ದೇವರ ಕರುಣೆ ನಮಗೆ ಬೇಕು. ದೇವರ ಕರುಣೆಗಾಗಿ ನಾವು ಹಂಬಲಿಸಬೇಕು. ಹೌದು, ಶೋಧನೆ ಬರ್ತದೆ, ನೋವು ಬರ್ತದೆ, ಗಂಡ ಸರಿ ಇರುವುದಿಲ್ಲ, ಹೆಂಡತಿ ಸರಿ ಇರುವುದಿಲ್ಲ, ಮಕ್ಕಳು ಸರಿ ಇರುವುದಿಲ್ಲ, ಹೆತ್ತವರು ಸರಿ ಇರುವುದಿಲ್ಲ, ಸಮಸ್ಯೆಗಳು, ಹೋರಾಟಗಳು, ಏನೋ ಗೊಂದಲಗಳು, ಅವಮಾನಗಳು, ನಿಂದೆಗಳು, ಕಣ್ಣೀರು, ದುಃಖ, ಬಾಧೆ, ಇದೆಲ್ಲವೂ ನಮ್ಮನ್ನ ಕಾಡ್ತಾ ಇದೆ. ನಿಜ ನಿಜ ಸತ್ಯ. ಆದರೆ ಇವೆಲ್ಲವನ್ನ ನಮಗೆ ಜಯಿಸಲಿಕ್ಕೆ ಬೇಕಾಗಿರುವಂಥದ್ದು ಒಂದೇ ಒಂದು ಅಸ್ತ್ರ, ದೇವರ ಕರುಣೆ, ದೇವರ ಕರುಣೆ, ದೇವರ ಕರುಣೆ. ಹೌದು ಪ್ರಿಯರೇ, ದೇವರ ಕರುಣೆಗಾಗಿ ನಾವು ಪ್ರಾರ್ಥಿಸಬೇಕು. ದೇವರ ಕರುಣೆ ನಮಗಿಲ್ಲದಿದ್ದರೆ ನಾವು ಏನು ಮಾಡಿದರೂ ಏನು ಪ್ರಯೋಜನವಿಲ್ಲ. ಆದರೆ ದೇವರ ಕರುಣೆ ನಮಗೆ ಬೇಕೆಂಬುದಾದರೆ ನಾನು ದೇವರಲ್ಲಿ ಭರವಸೆಯಿಂದಿರಬೇಕು. ನನ್ನ ದೇವರು ನನ್ನನ್ನು ಕಾಯುತ್ತಾರೆ, ನನ್ನ ದೇವರು ನನ್ನನ್ನು ಕೈ ಬಿಡುವುದಿಲ್ಲ, ನನ್ನ ದೇವರು ನನ್ನ ಮುಂದೆ ಇದ್ದಾರೆ ಎಂಬುದಾಗಿ ಕುಳಿತುಕೊಳ್ಳಬೇಕು ಭರವಸೆಯಿಂದ. ಕೇವಲ ಪ್ರಶ್ನೆಗಳನ್ನು ಹಾಕಿಕೊಳ್ಳುತ್ತಾ, ಗೊಂದಲಗಳನ್ನು ಉಂಟು ಮಾಡಿಕೊಳ್ಳುತ್ತಾ ಎಲ್ಲ ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸಿರಿ. ನಿಮ್ಮ ಮನಸ್ಸಿನ ಪ್ರಶ್ನೆಗಳನ್ನು ಬಿಟ್ಟು ಬಿಡಿ. ದೇವರಿಗೆ, ದೇವಾ, ಎಲ್ಲವೂ ನೀ ಕೊಟ್ಟಂತಹ ದಾನವಾಗಿದೆ. ಈ ಜೀವನ, ಈ ಕುಟುಂಬ ಎಲ್ಲವೂ ನೀವು ನನಗೆ ಕೊಟ್ಟಂತಹ ದಾನವಾಗಿದೆ. ಸ್ವಾಮಿ, ನಾನೇನು ಮಾಡುವುದು, ಎಲ್ಲಿ ಹೋಗುವುದು, ನಾನು ಅರಿಯೇ. ನನ್ನ ಮೇಲೆ ಕರುಣೆ ತೋರಿರಿ, ನನ್ನ ಮೇಲೆ ದಯೆ ತೋರಿರಿ. ಯೇಸುವೆ, ನನ್ನ ಮೇಲೆ ಕರುಣೆ ತೋರಿರಿ, ನನ್ನ ಕುಟುಂಬದ ಮೇಲೆ ದಯೆ ತೋರಿರಿ, ನನ್ನ ಕುಟುಂಬದ ವ್ಯಕ್ತಿಗಳ ಮೇಲೆ ಕರುಣೆ ತೋರಿರಿ, ದಯೆ ತೋರಿರಿ, ಯೇಸುವೆ ಯೇಸು ಎಂಬುದಾಗಿ ಶಿಲುಬೆಯ ಬುಡದಲ್ಲಿ, ಯೇಸುವಿನ ಶಿಲುಬೆಯ ಬುಡದಲ್ಲಿ ನಿಮ್ಮ ಕುಟುಂಬಗಳನ್ನು ನಿಲ್ಲಿಸಿರಿ. ಯೇಸುವಿನ ಶಿಲುಬೆಯ ಬುಡದಲ್ಲಿ ನಿಮ್ಮ ಕುಟುಂಬವನ್ನು ಕಟ್ಟಿ ಹಾಕಿರಿ, ಕಟ್ಟಿ ಹಾಕಿ ಪ್ರಾರ್ಥಿಸಿರಿ. ಸ್ವಾರ್ಥವನ್ನು ತ್ಯಜಿಸಿ ಪ್ರಾರ್ಥಿಸಿರಿ, ವೈರಾಗ್ಯವನ್ನು ತ್ಯಜಿಸಿ ಪ್ರಾರ್ಥಿಸಿರಿ, ಕುಯುಕ್ತಿಗಳನ್ನು ತ್ಯಜಿಸಿ ಪ್ರಾರ್ಥಿಸಿರಿ, ನಾನತ್ವಗಳನ್ನು ತ್ಯಜಿಸಿ ಪ್ರಾರ್ಥಿಸಿರಿ, ಸೇಡು ಮತ್ಸರಗಳನ್ನು ತ್ಯಜಿಸಿ ಪ್ರಾರ್ಥಿಸಿರಿ. ದೇವರು ನಿಮ್ಮ ಕುಟುಂಬಕ್ಕೆ ಸಂರಕ್ಷಣೆಯನ್ನು ಕೊಡುವರು. ನಿಮಗೆ ನಿಮ್ಮ ಮೇಲೆ ಯಾರು ಯಾವ ವಿಧದಲ್ಲಿ ಯುದ್ಧ ಮಾಡಿದರೂ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಕೇವಲ ನನಗೆ ಯಾರು ದಯೆ ತೋರಲಿಲ್ಲ, ಯಾರು ನನ್ನ ಮೇಲೆ ಪ್ರೀತಿನೇ ಕಾಣಿಸ್ಲಿಲ್ಲ, ಯಾರು ನನ್ನ ಮೇಲೆ ಮರುಕ ತೋರಲಿಲ್ಲ, ಅಯ್ಯೋ ನಮ್ಮ ಅಪ್ಪ ಇದ್ದಾರೆ, ನನ್ನ ಅಣ್ಣ ಇದ್ದಾರೆ, ಹೆಂಡತಿ ಇದ್ದಾರೆ, ನನಗೆ ಯಾರು, ಬರೀ ಕನವರಿಸಿ ಬೇಡವಾದವುಗಳನ್ನು ಚಿಂತಿಸಿ ಏನು ಪ್ರಯೋಜನ?
ಕೀರ್ತನೆಗಾರ ಹೇಳುತ್ತಾನೆ ತೊಂಬತ್ತ ನಾಲ್ಕನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ, ನನಗಿಲ್ಲದಿದ್ದರೆ ಪ್ರಭುವಿನ ಮರುಕ, ಮನೆಯಾಗುತ್ತಿತ್ತೆನಗೆ ಅದೋ ಲೋಕ, ಮನೆಯಾಗುತ್ತಿದ್ದೆನಗೆ ಅದೋ ಲೋಕ ಎಂಬುದಾಗಿ. ದೇವರ ಕರುಣೆ ಇಲ್ಲದಿದ್ದರೆ ನಮ್ಮ ಮನೆ ನರಕವಾಗಿ ಹೋಗುತ್ತದೆ. ಆದರೆ ದೇವರು ನಿಮ್ಮೊಡನಿದ್ದರೆ ನಿಮ್ಮ ಮನೆ ನರಕವಾದರೂ ಸಹ ನಿಮಗರಿವಿಲ್ಲದೆ ನೀವು ಸ್ವರ್ಗ ರಾಜ್ಯದಲ್ಲಿ ಜೀವಿಸುತ್ತೀರಿ. ಸ್ವರ್ಗೀಯ ಆನಂದವನ್ನು ನೀವು ಸವಿಯುತ್ತೀರಿ. ಯಾವ ವಿಧವಾದಂತಹ ಲೋಪದೋಷಗಳಲ್ಲಿ, ಪಾಪದೋಷಗಳಲ್ಲಿ, ಕುಟುಕತನಗಳಲ್ಲಿ, ದುಶ್ಚಟಗಳಲ್ಲಿ ನೀವು ಬಿದ್ದು ಹೋಗುವುದಿಲ್ಲ. ಎಲ್ಲವಕ್ಕೂ ದೇವರನ್ನ ಸ್ಮರಿಸುತ್ತಾ ದೇವರ ಮುಂದೆ ಕೃತಜ್ಞರಾಗಿ ಬಾಳುತ್ತೀರಿ. ಕೀರ್ತನೆ ತೊಂಬತ್ನಾಲ್ಕು ಹದಿನೇಳು, ನನಗಿಲ್ಲದಿದ್ದರೆ ಪ್ರಭುವಿನ ಮರಕ, ಮನೆಯಾಗುತ್ತಿತ್ತೆನಗೆ ಅದೋ ಲೋಕ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆಗಳು ಸಲ್ಲಲಿ. ಕೀರ್ತನೆಗಳು ತೊಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಹದಿನೇಳು. ನನಗಿಲ್ಲದಿದ್ದರೆ ಪ್ರಭುವಿನ ಮರುಕ, ಮನೆಯಾಗುತ್ತಿದ್ದೆನಗೆ ಅದೋ ಲೋಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೇ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ನಾಲ್ಕನೇ ಅಧ್ಯಾಯ ಹದಿನೇಳನೇ ವಾಕ್ಯ. ನನಗಿಲ್ಲದಿದ್ದರೆ ಪ್ರಭುವಿನ ಮರುಕ, ಮನೆಯಾಗುತ್ತಿತ್ತೆನಗೆ ಅಧೋಲೋಕ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲೇ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ಈ ಚಿಂತನೆಯನ್ನು ಚಿಂತಿಸುತ್ತಾ ಇದ್ದೇವೆ ರಾಜ. ಪ್ರತಿ ದಿನದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಮ್ಮ ಜ್ಞಾನವನ್ನು ಉದಯಗೊಳಿಸುತ್ತೀರಿ, ನಮ್ಮ ವಿಶ್ವಾಸವನ್ನು ದೃಢಪಡಿಸುತ್ತೀರಿ, ನಮ್ಮ ಅಂಧತೆಯಿಂದ ನಮಗೆ ಬಿಡುಗಡೆಯನ್ನು ಕೊಡುತ್ತೀರಿ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ, ಈ ಚಿಂತನೆಗಳನ್ನು ಪರರಿಗೆ ಶೇರ್ ಮಾಡುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಈ ಮಕ್ಕಳ ಜೀವಿತದಲ್ಲಿ ಸಮಾಧಾನವನ್ನು ಕೊಡಿರಿ ರಾಜ. ಈ ಮಕ್ಕಳ ಜೀವಿತದಲ್ಲಿ ನೆಮ್ಮದಿಯನ್ನು ಕೊಡಿರಿ ರಾಜ. ಈ ಮಕ್ಕಳ ಜೀವಿತದಲ್ಲಿ ಐಕ್ಯತೆಯನ್ನು ಕೊಡಿರಿ ರಾಜ. ಹೌದು ಸ್ವಾಮಿ, ದೇವರ ನೋವುಗಳು ಭಾರಗಳು ನೀಗಿ ಹೋಗಲಿ, ಕಣ್ಣೀರು ದುಃಖಗಳು ನೀಗಿ ಹೋಗಲಿ, ಇವರಿಗೆ ಶಾಂತಿಯಾಗಲಿ, ಸಮಾಧಾನವಾಗಲಿ, ಇವರು ಉದ್ಧಾರವಾಗಲಿ ಸ್ವಾಮಿ. ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ, ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ ಸ್ವಾಮಿ. ಇವರ ಕುಟುಂಬವು ಉದ್ಧಾರವಾಗಲಿ, ಇವರ ರೋಗ ಬಾಧೆಗಳು ಸ್ವಾಮಿ ನೀಗಿ ಹೋಗಲಿ. ಯೇಸು ನಿಮ್ಮ ಪರಿಶುದ್ಧ ರಕ್ತವು ಇವರ ಮೇಲೆ ಚಿಮುಕಿಸಲ್ಪಡಲಿ. ಅಪ್ಪ ಕರುಣಿಸಿರಿ ರಾಜ, ಅಪ್ಪ ಇವರನ್ನು ಅನುಗ್ರಹಿಸಿರಿ ರಾಜ. ಎಲ್ಲ ಮಕ್ಕಳ ಬಾಳಿನ ಭಾವನೆಗಳು ನೀಗಿ ಹೋಗಲಿ ರಾಜ. ಅಪ್ಪ ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಳ್ಳುತ್ತಾ ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್, ಆಮೇನ್.